ಮೆಹಂದಿ ಅಲ್ಲ ಇದು. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ಲಾಗು ಯಾವ್ದ್ರ ಬಗ್ಗೆ ಅಂತ ಆಲ್ರೆಡಿ ನಿಮ್ಗೆ ತಮ್ಮನೇಲಿ ನೋಡೆ ಗೊತ್ತಾಗಿರುತ್ತೆ. ಇವತ್ತು ಒಂದು ತಲೆ ಹೊಟ್ಟಿನ ಸಮಸ್ಯೆಗೆ ನಾನು ಕೂಡ ಯೂಸ್ ಮಾಡ್ತಾ ಇದ್ದೀನಿ, ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತೇಳಿ ಈ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಇವತ್ತೊಂದು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲದೆ ಮನೆಯಲ್ಲಿ ತಯಾರಿಸಿ ಹೋಮ್ ರೆಮಿಡಿಯನ್ನು ಮಾಡುವಂಥ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಈಗ ಏನು ಯೂಸ್ ಮಾಡ್ತಾ ಇದ್ದೀನಿ ಅಂದರೆ ಒಂದೇ ಒಂದು ಇನ್ಗ್ರೀಡಿಯೆಂಟ್ಸು. ಮೊದಲಿಗೆ ನಾನು ಒಂದು ಹಿಡಿ ಆಗುವಷ್ಟು ಹುಣಸೆ ಹಣ್ಣನ್ನ ನೀರಲ್ಲಿ ನೆನೆ ಹಾಕ್ಕೊಂಡಿದ್ದೆ ಫ್ರೆಂಡ್ಸ. ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ನೀರಲ್ಲಿ ನೆನೆ ಹಾಕ್ಕೊಂಡು ನೋಡಿರಿ, ಈ ರೀತಿ ಸಾಫ್ಟಾಗಿದೆ. ಇದನ್ನು ನಾನೀಗ ಒಂದು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನೆನೆ ಹಾಕ್ಕೊಂಡಿದ್ದೆ, ಅದನ್ನು ನಾನು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಈಗ ಇದನ್ನು ನಾನೀಗ ಗ್ರೈಂಡ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ನೋಡಿರಿ, ಈ ರೀತಿ ಪೇಸ್ಟ್ನ ಮಾಡ್ಕೋಬೇಕು. ಪೂರ್ಣ ಪೇಸ್ಟ್ ಮಾಡ್ಕೊಂಡ ನಂತರ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ ನಿಮ್ಗೆ. ಇನ್ನೂ ಕೂಡ ಒಂದು ಸ್ವಲ್ಪ ತರಿ ತರಿತು, ಅದ್ರ ಸಲುವಾಗಿ ಇನ್ನೊಂದು ರೌಂಡ್ ಕೂಡ ನಾನು ಮತ್ತೆ ಮಿಕ್ಸಿನ ಮಾಡ್ಕೊಂಡೆ ರೀ ಫ್ರೆಂಡ್ಸ್. ಇದನ್ನು ನಾನೀಗ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಇದರಲ್ಲಿ ಬೇರೆ ಇನ್ಗ್ರೀಡಿಯೆಂಟ್ಸ್ನ ಯಾವುದು ಆ್ಯಡ್ ಮಾಡಬೇಕಂತೇನಿಲ್ಲ, ಇಷ್ಟನ್ನೇ ಒಂದು ಬರೇ ಹುಣಸೆ ಹಣ್ಣಿನಿಂದ ನಾವು ಡ್ಯಾಂಡ್ರಫ್ ಕ್ಲಿಯರ್ ಮಾಡ್ಕೋಬೋದು. ಹಾಗೆ ಹೇರ್ ಕೂಡ ತುಂಬಾ ಸ್ಮೂತ್ ಆಗ್ತಾವು ನೋಡಿ ಫ್ರೆಂಡ್ಸ್. ಈಗ ನಾನು ಮೊದಲಿಗೆ ಇದು ನಾನು ಮೆಹಂದಿನ ಯಾವ ರೀತಿ ನಾವು ತಲೆಗೆ ಅಪ್ಲೈ ಮಾಡ್ತೀವೋ ಅದೇ ರೀತಿ ಸೇಮ್. ಈಗಂತೂ ಸಿಕ್ಕಾಪಟ್ಟೆ ತಲೆ ಹೊಟ್ಟಿನ ಸಮಸ್ಯೆ ಕಾಣ್ತಾ ಇದೆ, ಪ್ರತಿಯೊಬ್ಬರಿಗೂ ಕೂಡ ಕಾಣ್ತಾ ಇದೆ. ಸಾಕಷ್ಟು ನಾನು ಒಂದೆರಡು ಸಾರಿ ಹೇರ್ ಕಲರ್ ವಿಡಿಯೋದ ಬಗ್ಗೆ ಸಾರಿ ಹೇರ್ ಕಲರ್ ಬಗ್ಗೆ ವಿಡಿಯೋನ ಹಾಕಿದಾಗ ಅದಕ್ಕೆ ನನಗೆ ಸಾಕಷ್ಟು ಕಮೆಂಟ್ ಕೂಡ ಬಂದಿತ್ತು, ಅಕ್ಕ ಡ್ಯಾಂಡ್ರಫ್ ಸಮಸ್ಯೆಗೆ ನೀವು ಏನು ಯೂಸ್ ಮಾಡ್ತೀರಾ ಅಂತೇಳಿ. ಇದು ತುಂಬ ದಿನಗಳಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ಕೋತಾ ಇದ್ದೆ, ಆದರೂ ಕೂಡ ನನಗೆ ವಿಡಿಯೋ ಮಾಡಿಕೊಂಡು ಹಾಕೋಕ್ಕಾಗಿರಲಿಲ್ಲ. ಇವತ್ತು ಅದು ಟೈಮ್ ಬಂದಿದೆ ಫ್ರೆಂಡ್ಸ. ಇದು ತುಂಬ ವರ್ಷಗಳ ಹಿಂದೆ ನಮ್ಮ ಅತ್ತೆ ನನಗೆ ಹೇಳಿದ್ದು. ನಮ್ಮ ಅತ್ತೆ ಅಂದರೆ ನಮ್ಮದು ದೊಡ್ಡ ಅತ್ತೆ ಹೇಳಿದ್ರು ಫ್ರೆಂಡ್ಸ, ಊರಲ್ಲಿ ಅಂದರೆ ಬಂದಾಳದಲ್ಲಿ ಅವರು ಏನಾದರೂ ತಲೆ ಹೊಟ್ಟು ಜಾಸ್ತಿ ಆಯ್ತಂದ್ರೆ ನಿಂಬೆಹಣ್ಣು ಹಚ್ಚಿ ಎರ್ಕೋರಿ, ಇಲ್ಲಾಂದ್ರೆ ಹುಣಸೆ ಮನಾರ್ ಮನೆಯೊಳಗೆ ಹುಣಸೆ ಹಣ್ಣದ, ಆ ಹುಣಸೆಕಾಯಿ ಒಂದು ಸ್ವಲ್ಪ ನೆನೆ ಇಟ್ಟು ಅದ್ರ ರಾಡಿ ತೊಗೊಂಡು ಒಂದು ಅರ್ಧ ತಾಸು ತಲೆಗೆ ಹಚ್ಕೊಂಡು ಆಮೇಲೆ ಜ ತಲೆ ತೊಳ್ಕೊಳ್ರಿ, ಕರೆಕ್ಟ್ ಆಗುತ್ತೆ. ಯಾಕೆ ಸುಮ್ಮನೆ ಆ ಶಾಂಪು ಈ ಶಾಂಪು ಅದು ಇದು ಯೂಸ್ ಮಾಡ್ತೀರಿ? ನಾವೆಲ್ಲ ಮೊದಲು ಅದನ್ನೇ ಯೂಸ್ ಮಾಡ್ತಿದ್ದೆವು. ಏನು ಮನಾರ್ ತಲೆ ಸ್ವಚ್ಛ ಇರ್ತಿತ್ತು, ಏನೋ ಡ್ಯಾಂಡ್ರಫ್ ಇರ್ತಿರ್ಲಿಲ್ಲ, ಅಂದರೆ ಹೊಟ್ಟು ತಲೆ ಹೊಟ್ಟು ಇರ್ತಿರ್ಲಿಲ್ಲ. ಈಗ ಸುಮ್ಮನೆ ಆ ಶಾಂಪು ಈ ಶಾಂಪೂನ ಹಚ್ಕೊಂಡು ಮತ್ತೆಷ್ಟು ಹೆಚ್ಚಿನ ಕ್ರಿಯೇಟ್ ಮಾಡ್ಕೋತಾ ಇದ್ದೀರಿ ಅಂತ ನಮ್ಮ ಅತ್ತೆಗಳು ಹೇಳ್ತಿದ್ರು ಫ್ರೆಂಡ್ಸ. ಅದನ್ನು ಕೂಡ ನಾನು ಟ್ರೈ ಕೂಡ ಮಾಡಿದ್ದುಂಟು. ಹಾಗೆ ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ ಜನ ನಮ್ಮ ನಾದಿನಿಯಂದಿರು, ನಾವು ಜಾಸ್ತಿ ಜನ ಇರೋ ಕಾರಣ ನಾದಿನಿಯಂದಿರು ಅಂತ ಹೇಳತ್ತೀನಿ ರೀ ಫ್ರೆಂಡ್ಸ. ಅವರು ಕೂಡ ನಿಂಬೆಹಣ್ಣಿನ ರಸ ಆಗಲಿ ಅಥವಾ ಈ ಹುಣಸೆ ಹಣ್ಣಿನ ರಸ ಆಗಲಿ ಎರಡರಲ್ಲಿ ಒಂದನ್ನು ಹಚ್ಕೊಂಡು ತಲೆ ಸ್ನಾನನೂ ಮಾಡ್ತಿದ್ರು ಫ್ರೆಂಡ್ಸ. ಅವರಿಗೆ ರಿಸಲ್ಟ್ ಕೂಡ ತುಂಬಾ ಚೆನ್ನಾಗಿ ಬರ್ತಿತ್ತು. ನಮ್ಮ ಅತ್ತೆ ಕೂದಲಂತೂ ಇಷ್ಟು ಸಾಫ್ಟ್, ಇಷ್ಟು ಮೆತ್ತಗೂ, ಅವ್ರ ತಲೆ ಯಾವಾಗ ನೋಡಿದ್ರು ಎಣ್ಣೆ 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 ಮಿಂಚ್ತಾ ಇರ್ತಿತ್ತು. ಅಂದರೆ ಅವ್ರಿಗೆ ಯಾವುದೇ ರೀತಿ ಡ್ಯಾಂಡ್ರಫ್ ಡ್ಯಾಂಡ್ರಫ್ ಇರಲಿಲ್ಲ, ಯಾವುದೇ ರೀತಿ ಹೇರ್ ಸಮಸ್ಯೆ ಇರಲಿಲ್ಲ. ಅವ್ರನ್ನವ್ರು ನಾವೆಲ್ಲ ಮೊದಲು ನಾವು ಸಣ್ಣವರಿದ್ದಾಗ ಇದನ್ನೇ ಯೂಸ್ ಮಾಡ್ತಿದ್ವಿ, ತುಂಬಾ ಮಸ್ತ್ ಬರ್ತದೆ, ನೀವು ಯೂಸ್ ಮಾಡಿರಿ ಅಂತೇಳಿ ನಾನು ಕೂಡ ಇವತ್ತು ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ರಿಸಲ್ಟ್ ಕೂಡ ಕೊಟ್ಟಿದೆ. ಕೂದಲು ಕೂಡ ತುಂಬಾ ಸಾಫ್ಟ್ ಆಗ್ಯದ. ಅದ್ರ ಸಲುವಾಗಿ ಈ ವಿಡಿಯೋ ಒಂದು ಸ್ವಲ್ಪ ಎರಡು ದಿನ ಲೇಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಬೇರೆ ಯಾವುದು ಇನ್ಗ್ರೀಡಿಯೆಂಟ್ಸ ಸೇರಿಸಬೇಕಂತೇನಿಲ್ಲ, ಬರೀ ನೀರನ್ನ ಹಾಕ್ಕೊಂಡು ಹುಣಸೆ ಹಣ್ಣನ್ನ ಮಿಕ್ಸಿಗೆ ಹಾಕ್ಕೊಂಡ್ರೆ ಒಂದು ಹೆಲ್ದಿ ಅಂತ ಹೇರ್ ಪ್ಯಾಕ್ ರೆಡಿ ಆಗ್ತಾರೆ ಫ್ರೆಂಡ್ಸ. ಇದನ್ನು ನಾನು ಪೂರ್ಣ ಅಪ್ಲೈ ಮಾಡಿಕೊಂಡು ಬೇರೆಯವ್ರ ಸಹಾಯದಿಂದ ಹಚ್ಕೊಂಡ್ರಂತೂ ಇನ್ನೂ ಒಳ್ಳೇದು, ಕ್ಲಿಯರಾಗಿ ತಲೆಗೆ ಅಪ್ಲೈ ಆಗ್ತಾರೆ ಫ್ರೆಂಡ್ಸ. ಈಗ ಬತ್ತು ನಾನೇ ಹಾಕ್ಕೋತಾ ಇದ್ದೀನಿ ನೋಡಿರಿ ಈ ರೀತಿ. ಇದನ್ನು ನಾನು ಒಂದು ಹತ್ತು ಹತ್ತರಿಂದ ಹದಿನೈದು ನಿಮಿಷ, ಇಲ್ಲಾಂದ್ರೆ ಒಂದು ಅರ್ಧ ತಾಸು ಟೈಮ್ ಇದ್ದರೆ ಒಂದು ಅರ್ಧ ತಾಸು ಬಿಟ್ಟು ತಲೆ ಸ್ನಾನ ಮಾಡ್ಕೋಬೇಕು. ಇದಕ್ಕೆ ಜಾಸ್ತಿ ಹೊತ್ತು ಬಿಡಬೇಕಂತೇನಿಲ್ಲ, ತಲೆ ಒಣಗೋ ತನಕ ಅದೇನು ಆ ರೀತಿ ಏನಿಲ್ಲ ರೀ ಫ್ರೆಂಡ್ಸ. ಒಂದು ಹತ್ತರಿಂದ ಹದಿನೈದು ನಿಮಿಷ ಆದ ಕೂಡಲೇ ನಾನು ತಲೆ ಸ್ನಾನ ಮಾಡ್ಕೊಂಬಂದು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ. ಒಂದು ಸ್ವಲ್ಪನೂ ತಲೆಯಲ್ಲಿ ಉಳ್ಕೊಂಡಿಲ್ಲ, ಕ್ಲೀನಾಗಿ ಚೆನ್ನಾಗಿ ತಲೆ ವಾಶ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ತುಂಬಾ ಮಸ್ತ್ ಅನ್ನಿಸ್ಲಾತಿತ್ತು ನನಗರ ಫೀಲಿಂಗ್, ಏನೋ ಒಂಥರ ತಂಪು ತಂಪು ತಲೆ, ಅದರಲ್ಲಿ ಈ ಬೇಸಿಗೆಯಲ್ಲಿ ಒಂದು ಸ್ವಲ್ಪ ಕೂಲ್ ಅನ್ನಿಸ್ತಾ ಇತ್ತು. ಹಾಗೆ ಕೂದಲು ಕೂಡ ತುಂಬಾ ಸಾಫ್ಟ್ ಆಗಿದ್ದು ಖುಷಿ ಆಯ್ತು ರೀ ಫ್ರೆಂಡ್ಸ್. ಹಾಗೆ ನಿಮಗೂ ಕೂಡ ಇದು ಯೂಸ್ ಆಗುತ್ತೆ ಅನ್ನೋ ಸಲುವಾಗಿ ಈ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಮೊದಲೆಲ್ಲ ಮೊದಲಂತಲ್ರಿ, ನಮ್ಮದೇ ಡೆಲಿವರಿ ಆದ ಟೈಮ್ದಾಗ ಅದು ಇಪ್ಪತ್ತೊಂದು ದಿನಕ್ಕೆ ಅಥವಾ ಇಪ್ಪತ್ತೈದು ದಿನಕ್ಕೆ ಡೆಲಿವರಿ ಆದ ಕೂಡಲೇ ಶೆಟ್ಗೆವನಂತ ಮಾಡ್ತಾರೆ. ಆ ಟೈಮಲ್ಲಿ ಅದಕ್ಕಿಂತ ಮುಂಚೆ ಬರೀ ಎಣ್ಣೆ ಸ್ನಾನ ಮಾಡಿಸ್ತಾರೆ. ಆ ಎಣ್ಣೆ ಸ್ನಾನ ಮಾಡಿಸಿದ ನಂತರ ಇಪ್ಪತ್ತೊಂದು ದಿನ ಅಥವಾ ಇಪ್ಪತ್ತೈದು ದಿನ ಆದ ನಂತರ ಸೆಟ್ಗೆವನಂತೆ ತಲೆ ಸ್ನಾನ ಮಾಡುವಾಗ ಈ ರೀತಿ ಹುಣಸೆ ಹಣ್ಣಿನ ರಾಡಿ ಮಾಡಿ ನಮಗೂ ಕೂಡ ಹಚ್ತಿದ್ರು ಫ್ರೆಂಡ್ಸ. ಆ ಟೈಮ್ದಾಗೆಲ್ಲ ಎಷ್ಟೇ ಕ್ಲೀ ಎಷ್ಟೇ ಹೊಲಸಿದ್ರು ಕೂಡ ಎಲ್ಲ ಸ್ವಚ್ಛ ತೊಳೆದು ಹೋಗ್ತದೆ ಅಂಥೇಳಿ ಮಾಡ್ತಿದ್ರು ಫ್ರೆಂಡ್ಸ. ನೀವು ಯಾರಾದರೂ ಆ ರೀತಿ ಡೆಲಿವರಿ ಟೈಮ್ದಲ್ಲಿ ಹುಣಸೆ ಹಣ್ಣಿನ ರಸನ ಹಚ್ಚಿ ಎರ್ಕೊಂಡಿದ್ರಿ ಅಂದ್ರೆ, ತಲೆ ಸ್ನಾನ ಮಾಡಿದ್ರಿ ಅಂದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಾನು ಹಚ್ಕೊಂಡಿದ್ದು ನೋಡಿ, ನನ್ನ ತ ನನ್ನ ಕೂದಲು ಸಾಫ್ಟ್ ಆಗಿದ್ದು ನೋಡಿ ನನ್ನ ತಂಗಿ ಕೂಡ ನನ್ಗೆ ಹಾಕ ಹಾಕಕ್ಕ ಅಪ್ಲೈ ಮಾಡು ನನ್ಗೆ ಅಂತೇಳಿ ಅಂದರು. ಅವಳಿಗೆ ಕೂಡ ನಾನು ಈ ಹೇರ್ ಪ್ಯಾಕ್ನ ಹಾಕೋತಾ ಇದ್ದಾರೆ ಫ್ರೆಂಡ್ಸ. ತಲೆ ಹೊಟ್ಟೆಗಂತೂ ತುಂಬಾ ಯೂಸ್ ಆಗುತ್ತೆ. ನೀವು ಕೂಡ ಇದು ಒಮ್ಮೆ ಟ್ರೈ ಮಾಡಿ ನೋಡಿ, ಆನಂತರ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಸುಮ್ಮನೆ ಟ್ರೈ ಮಾಡಲಾರ್ದೇ, ನಿಮ್ಗೆ ಅದ್ರ ಬಗ್ಗೆ ಗೊತ್ತಿರಲಾರ್ದೇ ಕಮೆಂಟ್ ಪಾಸಿಟಿವ್ ಹಾಕಿ ಅಥವಾ ನೆಗೆಟಿವ್ ಬೇಡ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಏನು ಸಿಸ್ಟರ್, ಹುಣಸೆ ಹಣ್ಣು ತಿನ್ನೋದನ್ನು ಹೋಗಿ ತಲೆಗೆ ಹಚ್ಕೋತಾ ಇದ್ದೀರಲ್ಲ, ಅದು ಹುಳಿ ಅಂಶ ಜಾಸ್ತಿ ಇರ್ತದೆ, ಕೂದಲಿಗೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು ಅಂತ ಅನ್ಕೋಬೋದು. ಏನೂ ತೊಂದರೆ ಆಗಂಗಿಲ್ಲ ರೀ. ಆದ್ರೆ ನಮ್ಮ ತಲೆಯಲ್ಲಿರೋ ಸ್ನಾನ ಮಾಡುವಾಗ ಅನಿಸ್ತದೆ ನಿಮ್ಗೆ ಇದು ಜಾಸ್ತಿ ಕೂದಲು ಹೋಗ್ತಾ ಇದ್ದಾವೆ ಅಂತ. ಹಾಗೇನಿಲ್ಲ, ತಲೆಯಲ್ಲಿ ಹುಳಿ ಅಂಶ ಇರೋದ್ರಿಂದ ತಲೆಯಲ್ಲಿ ತಲೆನ ಬಿಟ್ಟು ಕೆಳಗಡೆ ಬಂದಿರುವಂಥ ಕೂದಲುಗಳನ್ನ ಅಷ್ಟೇ ಹೋಗ್ತಾವೆ. ಅದ್ರ ಬಿಟ್ಟರೆ ಎಕ್ಸ್ಟ್ರಾ ಕೂದಲೇನು ಹೋಗಂಗಿಲ್ಲ ರೀ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇದು ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ಲಾಗಲ್ಲಿ ಸಿಗೋಣ. ಧನ್ಯವಾದಗಳು.